ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರ ಹೊಸ ನಾಟ್ಯ ಸಂಘಕ್ಕೆ ಚಾಲನೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರ ಹೊಸ ನಾಟ್ಯ ಸಂಘದ ಉದ್ಘಾಟನೆಯನ್ನು ರಿಬ್ಬನ್ ಕತ್ತರಿಸುವುದರ ಮೂಲಕ ನೆರವೇರಿಸಲಾಯಿತು. ಕಲಕೇರಿ ಗ್ರಾಮದ ಜಾತ್ರಾ ಮಹೋತ್ಸವದ ನಿಮಿತ್ತ ಶೆಟ್ಟಿಯ ಚೆಲ್ಲಾಟ ಸಂಘವನ್ನ ಹಾರಾಟ ಎಂಬ ಹೊಸ ನಾಟಕವನ್ನು ನಾಟ್ಯ ಸಂಘದ ಶ್ರೀಗಳ ಸಮ್ಮುಖದಲ್ಲಿ ಯಶಸ್ವಿಯಾಗಿ ಆಯೋಜಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಕುಮಾರ ತಾರಸಿಂಗ್ ಚೌಹಾಣ, ಮಡಿವಾಳಪ್ಪ ಮುಪ್ಪಾಕರ, ಉಮೇಶ್ ಶಂಕರ ಚೌಹಾಣ, ಸುನಿಲ ಪವಾರ, ಸೈಯದ್ ಹವಲ್ದಾರ್, ಹನುಮಂತ ವಡ್ಡರ, ಮಹಂತೇಶ ಶಿವರಾಯ ಮುಪ್ಪಕಾರ, ಬಲವಂತ ಮುಪ್ಪಕಾರ, ಗೋಪಾಲ್ ಮುಪ್ಪಕಾರ, ಭೀಮು ಪವಾರ ಹಾಗೂ ಪ್ರಸಿದ್ಧ ಹಾಸ್ಯ ಕಲಾವಿದ ಸಿದ್ದು ನಾಲತವಾಡ ಅವರು ಉಪಸ್ಥಿತರಿದ್ದರು. ಗ್ರಾಮದ ಹಿರಿಯರು ಮತ್ತು ಮುಖಂಡರು ಸಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಮೇಶ್ ಪ್ರಭು ಚೌಹಾಣ, DHRUTHI NEWS, Talikote.
ಇವತ್ತಿನ ಈ ಕಲಿಕೆರೆಯಲ್ಲಿ ರಂಗಮಂದಿರದಲ್ಲಿ ನಡೆದಂಥ ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರ ನಾಟ್ಯ ಸಂಘದ ಪ್ರಥಮ ಒಂದು ಕಲಿಕೆರೆಯಲ್ಲಿ ಒಂದು ನಾಟ್ಯ ಸಂಘವನ್ನು ಪ್ರಾರಂಭಿಸಿದ್ದು, ಆ ನಾಟ್ಯ ಸಂಘದ ಸಹಯೋಗದಲ್ಲಿ ಬಿಜಾಪುರದ ಶ್ರೀ ರೇಣುಕಾ ನಾಟ್ಯ ಸಂಘದ ಕಲಾವಿದರಿಂದ ಇವತ್ತು ಶೆಟ್ಟಿಯ ಚೆಲ್ಲಾಟ ಅಂತಕ್ಕಂಥ ಒಂದು ನಾಟಕವನ್ನು ಪ್ರದರ್ಶನ ಮೊದಲನೇ ಪ್ರಯೋಗ ಪ್ರದರ್ಶನಗೊಳ್ತಿದೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಪೂಜ್ಯ ಕಲಿಕೆರೆಯ ಗದಿಗೆ ಮಠದ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಮಡಿವಾಳ ಶಿವಾಚಾರ್ಯರ ಪಾದಗಳಿಗೆ ಮಣಿದು ಈ ಕಾರ್ಯಕ್ರಮಕ್ಕೆ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಹಿರಿಯರಂಥ ಭಗೀರಥ ಸಮಾಜದ ಹಿರಿಯ ಹಿರಿಯರಾದಂಥ ಶಿವರಾಯಣ ಮೋಪ್ಗಾರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ತೆರನಾಗಿ ರಂಗಭೂಮಿಯ ಕಲಾವಿದರಾದಂಥ ಶ್ರೀ ಸಿದ್ದಣ್ಣ ನಾಲ್ತೋಡ್ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಭಗೀರಥ ಸಮಾಜದ ಮುಖಂಡರಾದಂಥ ದತ್ತು ಮೋಪ್ಗಾರ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರ ನಾಟ್ಯ ಸಂಘದ ಮಾಲೀಕರಾದಂಥ ಶ್ರೀ ಮಾಂತೇಶ್ ಮೋಪ್ಗಾರ್ ಇವರಿಗೆ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅವರಿವರೇನದೇ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಆತ್ಮೀಯರಿಗೂ ಕೂಡ ಇನ್ನೊಬ್ಬರು ಭಗೀರಥ ಸಮಾಜದ ಮುಖಂಡರಾದಂಥ ಶ್ರೀ ಮಡಿವಾಳಪ್ಪ ಮೋಪ್ಗಾರ್ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತನ ಬಯಸುತ್ತೇನೆ. ಅವರಿವರೇನದೇ ಈ ನಾಟಕಕ್ಕೆ ಆಗಮಿಸಿದಂಥ ಪ್ರೇಕ್ಷಕರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಮಡಿವಾಳ ಶಿವಾಚಾರ್ಯರಿಂದ ಶ್ರೀ ಗುರು ವೀರಘಂಟೆ ಮಡಿವಾಳೇಶ್ವರ ಫೋಟೋಗೆ ಪೂಜೆ ಮಾಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.